ಏನಿದ್ರ ಅರ್ಥ? ಯಾರಿದ್ರ ಕರಿಯಮ್ಮ? ಇಲ್ಲೆಲ್ಲ ಹೈಕೋರ್ಟ್ ಅಲ್ಲಿ ಪಿಟಿಷನ್ ಹಾಕಿ ನಿಮ್ಮೆಲ್ಲ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ನೋಡು.
ಹೌದು ಸರ್, ಈಗ
ಜೈಲ್ ಇರೋದು ಯಾರಿಗ?
ನಿಮ್ಗಾಗಿ ಇರೋದು ಸರ್, ಅದು ಇಲ್ಲ ಅಂತಲ್ಲ.
ಮತ್ತೆ ಜನ ಏನ್ ಪ್ರಾಬ್ಲಮ್ ಏನಿದೆ ರೀ ನಿಮ್ಗೆ?
ನಾನು ಹೇಳ್ತಾ ಇದ್ದೀನಿ, ನಮ್ಮ ಸಾಹೇಬ್ರ ಅನುಮತಿಗೆ ನಮ್ಮ ಮೇರೆಗೆ ನಾವು ಕೆಲಸ ಮಾಡ್ತಿದ್ದೇವೆ ಸರ್.
ಹಾ ಹೇಳಿ, ಅನುಮತಿ ತಗೊಳ್ಳಿ.
ತಗೊಳ್ತೀವಿ ಸರ್. ತಮ್ಮ ಹೆಸರು ಹೇಳಿ ಸರ್.
ಹಾ, ಕೃಷ್ಣ ನಾಯ್ಕ್ ಅಂತ ಹೇಳಿ ಕಾರ್ಡ್ ಕೊಡ್ತೀನಿ.
ಏನ್ ಪರ್ಪಸ್ ಏನ್ ಪರ್ಪಸ್ ಸರ್?
ಏನ್ ಪರ್ಪಸ್? ಇನ್ಸ್ಟ್ರಕ್ಷನ್ ತಗೋಬೇಕು. ಜೈಲ್ನಲ್ಲಿ ಇದ್ದಾರೆ ಮರ್ಡರ್ ಕೇಸ್ನಲ್ಲಿ.
ಹಾ, ಅದ ಅಡ್ವೊಕೇಟ್ ವಕಾಲತ್ಗೆ ಹೋಗ್ತಾ ಇದ್ರಾ ಅಥವಾ
ಹಾ, is in custody. ಏನಿದೆ, ಅವ್ನು ಜೈಲ್ನಲ್ಲಿ ಇದ್ದಾರೆ ಅಂದ್ರೆ ಅದು ನಿಮ್ ಇದರಲ್ಲೇ ಮಾಡಿದ ಅಂತ ತಿಳ್ಕೊಂಡ್ರಾ? ತಗೊಳ್ಳಿ, ಇನ್ಸ್ಟ್ರಕ್ಷನ್ ತಗೊಳ್ಳಿ. ಯಾರು ಹೇಳೋರು ಕೇಳೋರಿಲ್ಲ ನಿಮ್ಗೆ.
ಸರ್ ಕೂಲಾಗಿ ಮಾತಾಡಿ, ಯಾಕೆ ಆ ಥರ?
ಇಲ್ಲ, ಅಡ್ವೊಕೇಟ್ಸ್ ಇದಾರೆ. ಲಾಸ್ಟ್ ನೋಡ್ರಿ, ಒಂದ್ ಗಂಟೆಗೆ ಬಂದಿದ್ದೀನಿ, ಮೂರ್ ಗಂಟೆ ಹೇಳಿದೀರಾ.
ಹಾ,
ಈಗ ಬಂದ ಮೇಲೆ ಏನ್ ಹೇಳ್ತಾ ಇದೀರಾ? ಒಳಗಡೆ ಅನುಮತಿ ತಗೋಬೇಕಂತೀರಾ? ಜೈಲ್ ಮ್ಯಾನುವಲ್ ಏನ್ ಹೇಳುತ್ತೆ ನಿಮ್ಗೆ?
ಇಲ್ಲ ಸರ್, ಇಲ್ಲ ಸರ್, ನಾವು ಕಳಿಸ್ತೀವಿ, ಕಳ್ಸಲ್ಲ ಅಂತ ಹೇಳಲ್ಲ sir.
ಕಳಿಸಿ, it is your duty.
Sir, car ಬಿಡಲ್ಲ ಸರ್, ಕಾರ್
ಏನ್ ಪರ್ಪಸ್ ಸರ್?
ಯಾಕೆ ಕಾರ್ ಯಾಕೆ ಬಿಡಲ್ಲ ಹೇಳಿ, ಕಾರ್ ಯಾಕೆ ಬಿಡಲ್ಲ ಅಂತ ಹೇಳಿ
ವೆಹಿಕಲ್ ಪಾರ್ಕಿಂಗ್ ಬಿಡೋದಿಲ್ಲ ಸರ್.
ಏನ್ ಪರ್ಪಸ್
ಇನ್ಸ್ಟ್ರಕ್ಷನ್ ಬರೆದು ಕೊಡಿ. ಕಾರ್ ಅಡ್ವೊಕೇಟ್ ಕಾರ್ ಬಿಡಲ್ಲ ಅಂತ ಬರೆದು ಕೊಡಿ.
ಏನ್ ಪರ್ಪಸ್ ಹೇಳಿ ಸರ್, ಪರ್ಪಸ್ ಆಫ್
ಇನ್ಸ್ಟ್ರಕ್ಷನ್ ತಗೋಬೇಕು. ಜೈಲ್ನಲ್ಲಿ ಇದಾರೆ, ವಕಾಲತ್ ತಗೋಬೇಕು.
ಹಾ, ವೇಟ್ ಮಾಡಿ ಸರ್, ಕೇಳಿ ಕೇಳಿ ಹೇಳ್ತೀವಿ ಕೇಳಿ ಹೇಳ್ತೀವಿ ಸರ್,
ಮತ್ತೆ ಏನ್ ಪ್ರಾಬ್ಲಮ್ ಏನಿದೆ ನಿಮ್ಗೆ?
ಪರ್ಮಿಷನ್ ಪರ್ಮಿಷನ್ ತಗೋತೀವಿ
ಓಡಿ ಕೇಳಿ ಹೇಳ್ತೀವಿ.
ಇಲ್ಲ, ಪ್ರತಿಯೊಬ್ಬರು ಒಬ್ಬೊಬ್ರು ಮಾತಾಡ್ತೀರಾ. ಬರೆದು ಬಿಡ್ಬೇಕು, ವಕೀಲರು ಬಿಡಲ್ಲ ಅಂತೇಳಿ. ಅದನ್ನ ನೋಡ್ಕೊತೇವೆ ನಿಮ್ಮನ್ನ.
ಸರ್. ಬಿಡಂಗಿಲ್ಲ ಅಂತ ಹೇಳಿಲ್ಲ ಸರ್, ಬಿಡಂಗಿಲ್ಲ ಅಂತ
ಮತ್ತೇನು, what is your problem? ಅನುಮತಿ ಅಂದ್ರೆ ಏನು? ಅಡೋ ಕಳ್ಸಿದ್ರೆ ಗೊತ್ತಾಗಲ್ಲ ನಿಮ್ಗೆ. Useless fellow. ಕಾಯ್ದೆ ಅನ್ನೋದಿಲ್ಲ ಅವರಿಗೆ. ಇಲ್ಲೂ ರಾಜಕೀಯ ಮಾಡ್ತೀರಾ? ಕೇಳೋರು ಕೇಳೋರು ಯಾರಿಲ್ಲ ನಿಮ್ನ.
ಎಲ್ಲರಿಗೂ ಸೇಮ್ ಮಾಡ್ತೀವಿ. ಅದೇ ಅದೇ ತರ.
ಏನಾಯ್ತು, ಬಿಡ್ತೀರಾ ಇಲ್ಲ?
ಹಾಗಾಗಿ ಅವ್ರಿಗೆ ವೆಹಿಕಲ್ ನ ಪಾರ್ಕ್ ಮಾಡಿ ಅಲ್ಲಿ ನಿಲ್ಸ್ಕೊಂಡ್ ಬರಕ್ ಹೇಳಿ. ಅವ್ರಿಗೆ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇತ್ತು, ಇಲ್ಲ ನಡಿಲಿಕ್ಕೆ ಆಗ್ತಿಲ್ಲ ಅಂತಂದ್ರೆ ಡ್ರಾಪ್ ತಗೊಳಕ್ ಹೇಳಿ. ಅವ್ರಿಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಇದೆ, ನಂಗೆ ನಡಿಯಕ್ಕಾಗಲ್ಲ ಅಂತ.
ಸೀನಿಯರ್ ಇದಾರೆ, ವೆಹಿಕಲ್ ಕೊಡಿ, ಪರವಾಗಿಲ್ಲ.
ಅದರ್ವೈಸ್ ಎಲ್ಲರಿಗೂ ಕೂಡ ಪಾರ್ಕ್ ಮಾಡ್ತೀವಿ. ಎಮರ್ಜೆನ್ಸಿ ಸಿಚುಯೇಷನ್ಸ್ ಅಲ್ಲಿ ಇದ್ದಾಗ ಮಾತ್ರ ಈ ತರ ಏನೋ ಹೆಲ್ತ್ ಇಶ್ಯೂಸ್ ಇದ್ರೆ ಅಷ್ಟೇ ಅಲೋ ಮಾಡ್ತೀವಿ. ಅವ್ರಿಗೆ ಹೇಳಿ, ಅದಕ್ಕೆ ಅಲ್ಲಿ ಪ್ರೈವೇಟ್ ಪಾರ್ಕಿಂಗ್ ಪ್ಲೇಸಸ್ ಇದೆ, ಅಲ್ಲಿ ಪಾರ್ಕ್ ಮಾಡ್ಬಿಟ್ಟು ಬರ್ಲಿ.
ಇಲ್ಲ, ಬಿಟ್ಟು ಬರ್ತಾರೆ ನಮಗೆ, ಬಿಟ್ಟು ಬರ್ತಾರೆ ಅಂತ ಹೇಳಿ.
ಇನ್ ಕೇಸ್ ಅವ್ರ ಹೆಲ್ತ್ ಇಶ್ಯೂಸ್ ಇದೆ ಅಂದ್ರೆ ಬೇಕಾದ್ರೆ ಇಲ್ಲಿ ಫ್ರಂಟ್ ವರೆಗೆ ಡ್ರಾಪ್ ತಗೊಳ್ಳಿ. ಡ್ರಾಪ್ ತಗೊಂಡು ಮತ್ತೆ ಅಲ್ಲಿ ತಗೊಂಡು vehicle park ಮಾಡಿ.
I am more than sixty years old. My driver is there.
Received sir.
I am sixty years old. My driver.
Medical purpose emergency ಇದ್ರೆ ಮಾತ್ರ ಡ್ರಾಪ್ ತಗೊಂಡು ವಾಪಸ್ ಕಳಿಸ್ಕೊಡ್ಬೇಕು ಸರ್.
ಹಾ ಹಾ
ಅದರ್ವೈಸ್ ಪ್ರೈವೇಟ್ ವೆಹಿಕಲ್ ಎಂಟ್ರಿ ಇಲ್ಲ ಅಂತ ನಮ್ಮ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ.
ಆಯ್ತು, ನಿಮ್ಮ ವೆಹಿಕಲ್ ಕೊಡಿ. ಪ್ರೈವೇಟ್ ವೆಹಿಕಲ್ ಇಲ್ಲ, ನಿಮ್ಮ ವೆಹಿಕಲ್ ಕೊಡಿ. ಎಲ್ಲ how I can walk being advocate? I am not the common man. ಹೇಳಿ,
ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಲಿ ಸರ್,
ಸರ್ಕುಲರ್ ಇದು ಇಶ್ಯೂ ಮಾಡಿ.
ಅವ್ರಿಗೆ ಕೇಳ್ತಾ ಇಲ್ಲ ಸರ್.
ಹಾ, ಸರ್ಕುಲರ್ ಇಶ್ಯೂ ಮಾಡಿ, ರೈಟಿಂಗ್ ನಲ್ಲಿ ಕೊಡಿ ನಮ್ಗೆ.
ಈಗ ಹೇಳ್ತಾ ಇದೀನಲ್ಲಪ್ಪ, ಅವ್ರಿಗೆ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇದೆ ಅಂತಂದ್ರೆ ಒಳಗಡೆ ಹೋಗಿ ಡ್ರಾಪ್ ಮಾಡಿ ಬರ್ಲಿ, ಬಿಡೋದಿಲ್ಲ. ಅವ್ರಿಗೆ ಹೇಳಿ ಅವರು ಕೂಡ ಈಗ ವಕಾಲ ವಕೀಲರಿದ್ದಾರೆ, ಅವ್ರಿಗೂ ಎಲ್ಲ ಅರ್ಥ ಆಗ್ತದೆ.
ಹಾ, ಡ್ರಾಪ್ ಮಾಡ್ಲಿ, ಪರವಾಗಿಲ್ಲ.
ಕಾನೂನಾತ್ಮಕವಾಗಿ ನಾವು ಸೆಕ್ಯೂರಿಟಿ ಆಸ್ಪೆಕ್ಟ್ಸ್ ಏನ್ ಮಾಡ್ಬೇಕೋ ಕ್ರಮ ನಾವು ತಗೋತೀವಿ. ಅದಕ್ಕೆ ಅವ್ರು ಕೋಆಪರೇಟ್ ಮಾಡ್ಬೇಕು. ಇವ್ರು ನಮ್ಗೆ ಸಪೋರ್ಟ್ ಮಾಡ್ಬೇಕು. ಇವ್ರು ಹೇಗ್ ಮಾಡಿದ್ರೆ ಹೇಗೆ?
ಹೇಳಿ ಸರ್.
ಹ್ಮ್ ಈಗ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ನಮಗೆ ಸಪೋರ್ಟ್ ಮಾಡ್ಬೇಕು ಸರ್, ಅವ್ರು ಹೇಳ್ತಾರೆ ಸರ್.
ಹಾ ಆಯ್ತು, ಸಪೋರ್ಟ್ ಮಾಡಬೇಕು.
ಹಾಂ ಸರ್, ಹೇಳಿ
ಹಾ, ಸಪೋರ್ಟ್ ಮಾಡೋಣ, ಪರವಾಗಿಲ್ಲ.
ಎಸ್, ಹೇಳಿ.
ಹೇಗೆ ಹೋಗ್ಬೇಕು? ಒಂದೆರಡು ಕಿಲೋಮೀಟರ್ ನಡ್ಕೊತು.
ಎರಡು ಕಿಲೋಮೀಟರ್ ಎಲ್ಲಿದೆ ಸರ್?
ಹಾ, what ಆಯ್ತು, ನಮ್ ಡ್ರಾಪ್ ಮಾಡಿ ಬರ್ತಾರಲ್ಲ, ವೆಹಿಕಲ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಯಾರು ಪ್ರಾಬ್ಲಮ್ ಇದೆ, ಸೆಕ್ಯೂರಿಟಿ ಪರ್ಪಸ್ ಚೆಕ್ ಮಾಡಿ, ಚೆಕ್ ಮಾಡಿ ಏನಿದೆ ಚೆಕ್ ಮಾಡಿ.
two hundred metre ಇದೆ ಸರ್.
ಸೆಕ್ಯೂರಿಟಿ ಇದೆ ಅಂತ ಹೇಳಿದ್ರಲ್ವಾ, ಚೆಕ್ ಮಾಡಿ. Then ನಮ್ ಡ್ರಾಪ್ ಮಾಡ್ಲಿ ಬರ್ಲಿ, ಚೆಕ್ ಮಾಡಿ. ಅಥವಾ ರೈಟಿಂಗ್ನಲ್ಲಿ ಕೊಡಿ, ಅದು ನಾವಿಲ್ಲಿ ಸಿ ಅಟ್ ಕೋರ್ಟ್. ನಾ ಬರಲ್ಲ ಒಳಗೆ, ಆಯ್ತಾ?
ಸರ್, ಅವರು ಟ್ರಾಫಿಕ್ ಅಲ್ಲಿ ಚಾಲಿ ಸರ್. ಸರ್, ಅವರು ಎಷ್ಟು ಗಂಟೆ ಡ್ರಾಪ್ ಮಾಡಿ ವಾಪಸ್
ಆಯ್ತಾ? ಡ್ರಾಪ್ ಮಾಡ್ಕೊಂಡು ವೆಹಿಕಲ್ ರಿಟರ್ನ್ ಬಂದು ಪಾರ್ಕ್ ಅಲ್ಲೇ ಮಾಡ್ಬೇಕು.
ಡ್ರಾಪ್ ಮಾಡಿ ವಾಪಸ್ ಪಾರ್ಕಿಂಗ್ ಇಲ್ಲಿಯೇ ಬರ್ಬೇಕು ಸರ್.
ವಾಪಸ್ ಬಂದ್ಬಿಡ್ತಾರೆ, ಏನ್ ತೊಂದರೆ ಇಲ್ಲ.
ಸರಿ, ಒಂದು ಒಂದು ಎಂಟ್ರಿ ಸರಿ.
ಅವ್ರು ಡ್ರಾಪ್ ಮಾಡಿ ಬರ್ತಾರೆ, ನಾನು ಒಬ್ಬನೇ ಬರ್ತೀನಿ.
ಬೇರೆ ಯಾರಿಲ್ಲ.
ಕಂಟಿನ್ಯೂ ಮಾಡೋಣ.
ಲೆಫ್ಟಿಗೆ ಹಾಕೊಳ್ಳಿ. ಗೇಟ್.